ಕುಂಪಲ ಶಿವಪುರ ಶ್ರೀ ದುರ್ಗಾಪರಮೇಶ್ವರ ಕ್ಷೇತ್ರಡ್ ಬುಧವಾರ ಐವತ್ತೆನ್ಮನೇ ದಿನದ ಸಂಧ್ಯಾ ಭಜನೋತ್ಸವ ನಡೆತನು. ಉಳ್ಳಾಲ ಠಾಣಾಧಿಕಾರಿ ಬಾಲಕೃಷ್ಣ, ಶ್ರೀಮತಿ ಭವ್ಯ, ಶ್ರೀ ವಿಶ್ವನಾಥ್ ಶಾಂತಿ ಕೊಲ್ಯ, ಶ್ರೀಮತಿ ಚಂದ್ರಾವತಿ ಬೊಕ್ಕ ಶ್ರೀ ಧರ್ಮಪ್ಪ ಮಿತ್ರನಗರ, ಶ್ರೀಮತಿ ಹರಿಣಾಕ್ಷಿ ಕೊಲ್ಯ, ಶ್ರೀಮತಿ ಮಲ್ಲಿಕಾ ಬೊಕ್ಕ ಶ್ರೀ ಗುರುಪ್ರಸಾದ್ ಬಗಂಬಿಲ ಕುಂಪಲ, ಶ್ರೀಮತಿ ನಿಶಾ ಬೊಕ್ಕ ಶ್ರೀ ರಾಜೇಶ್ ಮಾಸ್ಟರ್ ಸಾನ್ವಿಕ್, ನಿಸರ್ಗ ಲೇಔಟ್ ಕುಂಪಲ, ಶ್ರೀ ಗಂಗಾಧರ್ ಮಂಜೇಶ್ವರ ತುಡರ್ ಬೆಳಗಾಯರು.
ಶ್ರೀ ದುರ್ಗಾಪರಮೇಶ್ವರ ಕ್ಷೇತ್ರ ಶಿವಪುರ ಕುಂಪಲ ಇಲ್ಲಿಯ ಅಷ್ಟಬಂಧ ಬ್ರಹ್ಮಕಲಶೋತ್ಸವದ ಪ್ರಯುಕ್ತ ನೂರ ಎಂಟು ದಿನಗಳ ಸಂಧ್ಯಾ ಹರಿನಾಮ ಸಂಕೀರ್ತನೆಯು ನಡೀತಾ ಇದೆ. ಇವತ್ತಿಗೆ ಹದ್ ಐವತ್ತ ಎಂಟು ದಿನಗಳ ಸ ಇದು ಹರಿನಾಮ ಸಂಕೀರ್ತನೆ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮವು ಬಹಳ ಬಹಳ ವೈಭವದಿಂದ ನಡೀತಾ ಇದೆ. ಸದಾ ಬೇರೆ ಬೇರೆ ಕಡೆಯಿಂದ ಭಜನಾ ಸಂಘದವರು ಬಂದು ಭಜನೆಯನ್ನು ಮಾಡ್ತಾ ಇದ್ದಾರೆ. ಅದಲ್ಲದೆ ಈ ಊರಿನ ಎಲ್ಲ ಮಹಿಳೆಯರು, ಪುರುಷರು, ಮಕ್ಕಳಾದಿಗಳು ಎಲ್ಲರೂ ಸೇರಿಕೊಂಡು ಈ ಒಂದು ಭಜನಾ ಕಾರ್ಯಕ್ರಮವನ್ನು ಬಹಳ ಒಂದು ಸಂತೋಷದಿಂದ ಆಚರಿಸ್ತಾ ಇದ್ದಾರೆ. ನಾನು ಇವತ್ತು ಇಲ್ಲಿಗೆ ಬಂದು ದೀಪವನ್ನು ಉರಿಸಿದ್ದೆ. ನನಗೂ ಬಹಳ ಸಂತೋಷ ಆಯಿತು. ಇಲ್ಲಿಯ ಜನರ ಒಂದು ಅಚ್ಚುಕಟ್ಟುತನ, ಶಿಸ್ತು ಇದನ್ನೆಲ್ಲ ನೋಡಿ ನನಗೆ ಬಹಳ ಸಂತೋಷವಾಯಿತು. ಹೀಗೇನೆ ಈ ಒಂದು ಅಷ್ಟಬಂಧ ಬ್ರಹ್ಮಕಲಶೋತ್ಸವವು ಮುಂದಿನ ತಿಂಗಳು ಇಪ್ಪ ಇಪ್ಪತ್ತ ಮೂರು ಇಪ್ಪತ್ತ ಮೂರರಿಂದ ಇಪ್ಪತ್ತಾರರವರೆಗೆ ನಡೆಯಲಿದೆ. ಈ ಒಂದು ಬ್ರಹ್ಮಕಲಶೋತ್ಸವವು ಬಹಳ ವೈಭವದಿಂದ ಎಲ್ಲ ಜನರು ಇದರಲ್ಲಿ ಬಂದು ಸೇರಲಿ ಎಂದು ಆಶಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಕುಡ್ಲ ಕೋಡಿಕಲ್ ಶ್ರೀ ವೈಭವಿ ಭಕ್ತವೃಂದದಕ್ಲು ಭಜನಾ ಕಾರ್ಯಕ್ರಮನ ನಡಪಾದ್ ಕೊರಿಯರು.
ನೀ ಕರುಣಿಸೋ ನಿನ್ನ ಪಾದಂಗಳ, ನೀ ತೋರಿಸೋ ನಿನ್ನ ಪಾದಂಗಳ, ನೀ ತೋರಿಸೋ ನಿನ್ನ ಪಾದಂಗಳ. ಮಾಧವ ಯದುನಂದನ, ಮಾಧವ ಯದುನಂದನ, ಮಾಧವ ಯದುನಂದನ, ಮಾಧವ ಯದುನಂದನ, ಮಾಧವ ಯದುನಂದನ, ಮಾಧವ ಯದುನಂದನ.
ಎನ್ನ ಕಾಯಬೇಕು.
ನಾನೇನ
ಮಾಡಿದೆನೋ ರಂಗಯ್ಯ ರಂಗ, ನೀ ಎನ್ನ ಕಾಯಬೇಕು. ನಾನೇನ ಮಾಡಿದೆನೋ ರಂಗಯ್ಯ ರಂಗ, ನೀ ಎನ್ನ ಕಾಯಬೇಕು. ಮಾನಭಿಮಾನವು ನಿನ್ನದು ಎನಗೇನು, ಮಾನಭಿಮಾನವು ನಿನ್ನದು ಎನಗೇನು, ದೀನರಕ್ಷಕ ತಿರುಪತಿಯ ವೆಂಕಟರಮಣ, ದೀನರಕ್ಷಕ ತಿರುಪತಿಯ ವೆಂಕಟರಮಣ, ನಾನೇನ ಮಾಡಿದೆನೋ ರಂಗಯ್ಯ ರಂಗ, ನೀ ಎನ್ನ ಕಾಯಬೇಕು. ನಾನೇನ ಮಾಡಿದೆನೋ ರಂಗಯ್ಯ ರಂಗ, ನೀ ಎನ್ನ ಕಾಯಬೇಕು. ರಕ್ಕಸಸೂದನನೆ ಕೇಳು, ಧ್ರುವರಾಯ ಚಿಕ್ಕವನಲ್ಲವೇನೋ, ರಕ್ಕಸಸೂದನನೆ ಕೇಳು, ಧ್ರುವರಾಯ ಚಿಕ್ಕವನಲ್ಲವೇನೋ, ಉಕ್ಕಿ ಬರುವ ಕರ್ಮ ಮಾಡಿದ ಜಮೇಳ, ಉಕ್ಕಿ ಬರುವ ಕರ್ಮ ಮಾಡಿದ ಜಮೇಳ, ನಿನ್ನ ಕರ್ಮಗನೇನೋ ನಾನೇನೋ ಮಾಡಿದೆನೋ ರಂಗಯ್ಯ ರಂಗ ನೀನೆನ್ನ ಕಾಯಬೇಕು. ನಾನೇನೋ ಮಾಡಿದೆನೋ ರಂಗಯ್ಯ ರಂಗ ನೀಯನ್ನ ಕಾಯಬೇಕು. ಕರಿರಾಜ ಕರೆಸಿದನೆ ದ್ರೌಪದಿ ದೇವಿ ಬರೆದೊಡೆ ಕಳುಹಿದಳೆ. ಕರಿರಾಜ ಕರೆಸಿದನೆ ದ್ರೌಪದಿ ದೇವಿ ಬರೆದೊಳೆ ಕಳುಹಿದಳೆ. ಹರುಷದಿಂದಲೇ ಋಷಿ ಪತ್ನಿಯ ಶಾಪವ, ಹರುಷದಿಂದಲೇ ಋಷಿ ಪತ್ನಿಯ ಶಾಪವ ಪರಿಹರಿಸಿದೆಯಲ್ಲೋ. ನಾನೇನ ಮಾಡಿದೆನೋ ರಂಗಯ್ಯ ರಂಗ ನೀಯನ್ನ ಕಾಯ.